ಕಂಕನವಾಡಿ, ಕ್ಷಮೆ ಇರಲಿ, ಘಟಪ್ರಭಾ ಅಂತ ಇದ್ದೀನಿ. ಕಂಕನವಾಡಿಯ ಪ್ರದರ್ಶನ ಈಗ ಎರಡರಿಂದ ಆರು ಹಲ್ಲಿನ ಚಾಂಪಿಯನ್ ಹೋರಿಗಳ ಪ್ರದರ್ಶನ ನಡೀತಾ ಇದೆ. ನೋಡೋಣ ಯಾವ ಯಾವ ಹೋರಿಗಳು ಬಂದಿವೆ ಅಂತ. ಆ, ಯಾವ ಊರು? ಕೆಮ್ಲಾಪುರ. ಆ, ಇದು ಮಂಗಳವೇಡ. ನಾವು ಸಿದ್ದೇಶ್ವರ್ ಕಾಂಬ್ಳೆ, ಆ, ಮಂಗಳವೇಡ ಅವರ ಹೋರಿ. ಇದು ಅಶೋಕನ್ನ ಕುರಿ ಸಾಕಿನ್ ಹಾರುಗೇರಿ ಅವರ ಬಾಹುಬಲಿ. ಆ, ಇದು ಜವಳ ಆ, ಅವರ ಪಿಸ್ತೂಲ್ ಪ್ರೊಫೆಸರ್. ಆ, ಇದು ರಾಜು ಅಣ್ಣ ದೇವನಾಳ್ ಅವರ ಹೋರಿ. ಯಾವ ಊರು? ಪಾಮಲ್ದಿನಿಯ ಹೋರಿ. ಆ, ಇದು ಅಜಯ್ ಶಿಂದೆ ಅತನಿಯವರ ಹೋರಿ. ಯಾವ ಊರು? ಶಿವನೂರಿನ ಹೋರಿ. ರೋಹಿತ್ ಪಾಟೀಲ್ ಸಾಕಿನ್ ಶಿರಗುಪ್ಪಿ ಅವರ ಘಟಪ್ರಭಾ ಚಾಂಪಿಯನ್ ಹೋರಿ ಶಿರಗುಪ್ಪಿ ಸೋನಿಯಾ. ನೋಡ್ತಿರ್ಬೋದು, ಘಟಪ್ರಭಾ ಚಾಂಪಿಯನ್ ರೋಹಿತ್ ಪಾಟೀಲ್ ಸಾಕಿನ್ ಶಿರಗುಪ್ಪಿ ಅವರ ಸೋನಿಯಾ ಹೋರಿ. ಆ, ನಾಲ್ಕಲ್ಲಿನಲ್ಲಿದೆ ಸದ್ಯ. ಯಾವ ರೀತಿ ಮಾಪಿದೆ ಮತ್ತು ಯಾವ ರೀತಿ ಮೇಯಿಸಿದ್ದಾರೆ ಅನ್ನೋದನ್ನ ನೀವು ನೋಡ್ತಿರ್ಬೋದು ಈಗ. ಹೋಗ್ ಕೊಡ್ಲಾ? ಗೆರಡಿ. ನಾವು ಚಂದ್ರಕಾಂತ್ ಗೆರಡೆ ಚ- ಒಗರೆ, ಚಂದ್ರಕಾಂತ್ ಒಗರೆ ಸಾಕಿನ್ ಗೆರಡಿ. ರೋಹಿತ್ ಪಾಟೀಲ್ ಸಾಕಿನ್ ಶಿರಗುಪ್ಪಿ. ಆ, ವಿನಾಯಕ್ ಹುಗಾರ್ ಸಾಕಿನ್ ಹುಲಗಬಾಳಿ, ತಾಲೂಕಾ ಅಥಣಿ, ಜಿಲ್ಲಾ ಬೆಳಗಾವ್. ಆ, ಸಹದೇವ್ ಚಿಮ್ಮಟ್ ಸಾಕಿನ್ ಕಪೂರ್ ಅವರ ಜೋಡಿ ಹೋರಿ. ಆ, ಯಾವೂರು? ಬೀಳಗಿ ಹೋರಿ. ಘಟಪ್ರಭಾ ಚಾಂಪಿಯನ್, ಹಾಲಲ್ಲಿ ಚಾಂಪಿಯನ್. ನೋಡ ಹೆಂಗ್ ತಿರುಗಿದೆ. ಸುನೀಲ್ ಗೌರಾನಿ ಸಾಕಿನ್ ಗುರ್ಲಾಪುರ್ ಅವರ ಹೋರಿ.
ಹಲೋ, ಈ ರೋಡ್ ಸೈಡ್ ದವ್ರ ಕಂಬ ಯಾರು ಹಿಡ್ಕೊಂಡ್ ನಿಂತೀರಿ? ಸ್ವಲ್ಪ ಹಿಂದಕ್ ಸರ್ದ್ ನಿಲ್ರಿ, ಹಿಂದಕ್ ಸರ್ದ್ ನಿಲ್ರಿ, ಅದು ಕಂಬ ಬೀಳ್ತಾವ. ಸರ್ಕೊಳ್ರಿ ಹಿಂದಕ್ಕ, ಸರ್ಕೊಂಡ್ ನಿಲ್ರಿ. ಸಾಹೇಬ್ರ ಕಡೆ ಬರ್ರಿ ಒಂದ್ ಸ್ವಲ್ಪ. ಸಾಹೇಬ್ರು ರೋಡ್ ಕಡೆ ಸೈಡ್ ಬರ್ರಿ ಒಂದಿಟ್ಟ, ಆಚೆ ಕಡೆ ಮಕ್ಳಕ್ರಿ.
ನೋಡ್ತಿರ್ಬೋದು, ಆ ಮಡಸ್ನಾ ಕಾಮೆ ಎತ್ತಿನ ಹೋರಿಗಳು ಎಷ್ಟಿವೆ ಇಲ್ಲಿ. ಎರಡೂ ಕೂಡ ಮಡಸ್ನಾ ಕಾಮೆ ಎತ್ತಿನ ಹೋರಿಗಳು.
ಅಲ್ಲಿ ಕಂಬ ಹಿಡ್ದಾರ, ಅಲ್ಲಿ ಕಂಬ ಸರ್ಕೋತಾವ್ರಿ.
ಇದು ರೋಹಿತ್ ಪಾಟೀಲ್ ಶಿರ್ಗುಪ್ಪಿ ಮತ್ತು ಇದು ವಿನಾಯಕ್ ಹುಗಾರ್ ಅವರ ಹೋರಿ.
ಸೈಡ್ ಬರ್ರಿ ಒಂದಿಟ್ಟ.
ಎರಡೂ ಕೂಡ ಆ ಮಡಸ್ನಾ ಕಾಮೆ ಎತ್ತಿನ ಹೋರಿಗಳು ನೋಡಿ ಇವು. ಹಲೋ, ಹೊಡೆದೋತ್ರಿ ಇವತ್ತು. ಇದು ಕೂಡ ಮಡಸ್ನಾ ಕಾಮೆ ಎತ್ತಿನ ಹೋರಿ ನೋಡಿ. ಆ ಇಲ್ಲೇ ಸುಮಾರು ಮೂರು ಹೋರಿ ಕರುಗಳು, ಇನ್ನು ಅಲ್ಲಿ ಯಾವ್ದಿದೆ ಅಂತ ಗೊತ್ತಿಲ್ಲ. ಮೂರು ಹೋರಿ ಮಡಸ್ನಾ ಕಾಮ ಎತ್ತಿನ ಹೋರಿಗಳಿವೆ.
ಮುಂದಿದ್ದವ್ರ ಎಲ್ಲಾರು ಸೈಡ್ ಸೈಡ್ ಕಾಗ್ರಿ ಅಟ್ಟ ನೋಡೋರಿ, ಇದನ್ ಮಾಡ್ಬಿಡ್ರಿ. ಸರ್ಕೋರಿ ಸ್ವಲ್ಪ ಸೈಡ್ ಆಗ್ರಿ, ನೋಡೋರಿ ಒಂದ್ ಸ್ವಲ್ಪ ಅನುಕೂಲ ಮಾಡಿಕೊಡ್ರಲ್ಲ.
ಇದು ಆ ಸಿದ್ದೇಶ್ವರ್ ಕಾಂಬ್ಳೆ, ಆ ಮಂಗಳವೇಡ ಅವ್ರ ಹೋರಿ.
ಏನ್ ನೋಡುದ್ ನಿಮ್ಮನ್ ನೋಡುವ, ಹೋರಿ ನೋಡುವ. ಹ್ಮ್ ಸರ್ಕೊಳ್ರಿ.
ಅಶೋಕ್ ಹೋರಿ ಅವ್ರ ಕಡೆಯಿಂದ ಅಪ್ಪನ ಬೆಳಂಕಿ, ಬೆಳಂಕಿ ಅವ್ರ ಕಡೆಯಿಂದ ಸಿದ್ದೇಶ್ವರ್ ಕಾಂಬ್ಳೆ ಅವ್ರು ತೆಗೆದುಕೊಂಡಿರ್ತಾರೆ ಈ ಹೋರಿನ. ಅತ್ಯಂತ ಜಾತಿವಂತ ಮತ್ತು ಆ ಉತ್ತಮ ರೀತಿಯ ಮುಖ ಆಗ್ಲಿ, ಮೈ ಆಗ್ಲಿ, ಬಣ್ಣ ಆಗ್ಲಿ, ಅದರ ಕೊಂಬುಗಳಾಗ್ಲಿ ಉತ್ತಮ ರೀತಿಯಾದ ಹೋರಿ ಇದು ಕೂಡ. ನೋಡ್ರಿ.
ಇದು ಕಮಲಾಪುರದ ಹೋರಿ ನೋಡ್ತಿರ್ಬೋದು. ಆ ಮಂಗಳವೇಡದು ಹಾರುಗೇರಿ, ಆ ಜವಳ, ದೇವನಾಳ್, ಆ ಕಡೆ ಅಥಣಿ, ಶಿವನೂರ್, ಗುರ್ಲಾಪುರ್, ಮತ್ತೆ ಇದು ಬೀಳಗಿ, ಇದು ಕಬ್ಬೂರ್, ಇದು ಆ ಹುಲಗಬಾಳಿ, ಶಿರಗುಪ್ಪಿ, ರೋಹಿತ್ ಪಾಟೀಲ್ ಶಿರಗುಪ್ಪಿ, ಇದು ಆ ಒಗ್ರೆ, ಗೆರೋಡಿ. ಸುಮಾರು ಇಷ್ಟು ಹೋರಿಗಳಿವೆ ನೋಡ್ತಿರ್ಬೋದು ಕಮಿಟಿ ಇದೆ ಅಲ್ಲಿ. ಮತ್ತೆ ಆ ಜನ ಕೂಡ ಯಾವ ರೀತಿ ಸೇರಿದೆ ಅಂತ ನೋಡ್ಬೋದು ನೀವು. ನೋಡ್ತಿರ್ಬೋದು, ಹಿಂಬದಿಯಿಂದ ತೋರಿಸ್ತಾ ಇದ್ದೀನಿ. ಇದು ಬಾಹುಬಲಿ ಆ ಜವಳ ಪಿಸ್ತೂಲ್ ಘಟಪ್ರಭಾ ಎರಡನೇ ಸ್ಥಾನವನ್ನ ಪಡೆದಿರತಕ್ಕಂಥ ಹೋರಿ ಹಾಲಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಮತ್ತೆ ಇದು ದೇವನಾಳ್ ಆ, ಘಟಪ್ರಭಾದಲ್ಲಿ ಮೂರನೇ ಸ್ಥಾನವನ್ನ ಈ ವರ್ಷ ಪಡೆದುಕೊಂಡಿದೆ. ಇದು ಗೊತ್ತಿಲ್ಲ. ಇದು ಬೀಳಗಿ, ಆ ಶಿಂದೆ, ಅಜಯ್ ಶಿಂದೆ, ಅಥಣಿ. ಮತ್ತೆ ಇದು ಶಿವನೂರ್ ಹೋರಿ. ಆ ಕಡೆ ಇದು ಆ ಗೆರೋಡಿ, ವಿಜಯ್ ಮನೆ ಮನೆ ಒಗರೆ ಆ, ಗೆರೋಡಿ. ಇದು ರೋಹಿತ್ ಪಾಟೀಲ್ ಶಿರಗುಪ್ಪಿ ಹುಲಗಬಾಳಿ ಹೋರಿ, ಆ ಕಬ್ಬೂರ್ ಆ, ಅವರ ಹೋರಿ, ಸಹದೇವ್ ಚಿಮ್ಮಟ್ ಕಬ್ಬೂರ್ ಅವರ ಹೋರಿ. ಇದು ನೋಡಿ ಈಗ ಘಟಪ್ರಭಾ ಪ್ರದರ್ಶನದಲ್ಲಿ ಚಾಂಪಿಯನ್ ಆದಂತ ಹೋರಿ, ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ ಹೋರಿ. ಈಗ ಈಗ ಹಲ್ಲು ಹೆಚ್ಚಿದೆ, ಎರಡಲ್ಲಿ ಇರೋದ್ರಿಂದ ಈಗ ಎರಡಲ್ಲಿ ಇಲ್ಲಿ ಹಾಕಿದ್ದಾರೆ ಇದರಲ್ಲಿ. ಮತ್ತು ಆ ಕಡೆ ಸುನೀಲ್ ಗೌರಾನಿ ಆ, ಗುರ್ಲಾಪುರ ಅವ್ರ ಹೋರಿ. ನೋಡಿ ಹೋರಿ ಯಾವ ರೀತಿ ಘಟಪ್ರಭಾ ಚಾಂಪಿಯನ್ ಇದು. ನೋಡಿ ಈಗ ಯಾವ ರೀತಿ ಮಾಪಿದೆ ನೋಡಿ ಇದು.
ಅಲ್ಲಿ ಬಹುಮಾನವನ್ನ ಕೊಡ್ತಾ ಇದ್ದಾರೆ. ಯಾವ ಊರಿಗೆ ಬಹುಮಾನವನ್ನ ಕೊಡ್ತಾರೆ ಅನ್ನೋದನ್ನ ನೋಡೋಣ. ರೋಹಿತ್ ಪಾಟೀಲ್ ಶಿರ್ಗುಪ್ಪಿ, ಶಿರ್ಗುಪ್ಪಿ ಸೋನಿಯಾ ಇಲ್ಲಿ ಘಟಪ್ರಭಾ ಚಾಂಪಿಯನ್ ಆದಂತದ್ದು. ಕಂಕನವಾಡಿಯಲ್ಲಿ ಕೂಡ ಚಾಂಪಿಯನ್ ಆಗಿದೆ ರೋಹಿತ್ ಪಾಟೀಲ್ ಸಕಿನ್ ಶಿರ್ಗುಪ್ಪಿ.
ಹಲೋ, ದಣಿಗೆ ಹಾಕ್ಬೇಡ್ರಿ, ದಣಿಗೆ ಮಾಡ್ಬೇಡ್ರಿ, ಹೊರಗಳು ಬೆದರ್ತಾವ, ಮ್ಯಾಲ ಜಿಗಿತಾವ.
ಆ ರೋಹಿತ್ ಪಾಟೀಲ್. ಅಶೋಕ್ ಹಾರುಗೇರಿ, ಅಶೋಕ್ ಹಾರುಗೇರಿ ಶಿರ್ಪುರಿ ಹಾರುಗೇರಿ ಅವರ ಪ್ರಥಮ ಸ್ಥಾನವನ್ನು ಪಡೆದಿದೆ. ಆ ನಂದಿ ಸಿದ್ದೇಶ್ವರ್ ಕಾಂಬಳೆ ಸಾಕಿನ್ ಮಂಗಳವೇಡ ಅವರ ಹೋರಿ ಮೂರನೇ ಸ್ಥಾನವನ್ನ ಪಡೆದುಕೊಂಡಿದೆ. ಮತ್ತು ನಾಲ್ಕನೇ ಸ್ಥಾನ ಕಂಕನವಾಡಿಯ ಚಾಂಪಿಯನ್ ರೋಹಿತ್ ಪಾಟೀಲ್ ಶಿರ್ಗುಪ್ಪಿ ಅವರ ಸೋನಿಯಾ ಹೋರಿ ಮತ್ತು ರಾಜು ಅಣ್ಣ ದೇವನಾಳ್ ನಾಲ್ಕನೇ ಸ್ಥಾನವನ್ನ ಪಡೆದುಕೊಂಡಿದೆ. ನಮಸ್ಕಾರ, killar Karnataka shan.